ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸಂತೋಷವಾಗಿ ಇದ್ದೀರಾ? ಯೇಸು ಕ್ರಿಸ್ತನು ಪ್ರತಿ ನಿತ್ಯವೂ ನಮ್ಮೊಂದಿಗೆ ಮಾತನಾಡುತ್ತಾನೆ, ಬಲಪಡಿಸುತ್ತಾನೆ, ಧೈರ್ಯಪಡಿಸುತ್ತಾನೆ, ಆಲೋಚನೆ ಕೊಡುತ್ತಾನೆ, ಆಶೀರ್ವದಿಸುತ್ತಾನೆ, ಸಂತೋಷಪಡಿಸುತ್ತಾನೆ ಪ್ರತಿದಿನವೂ. ಹಾಗಾದರೆ ಪ್ರತಿದಿನ ನಿಮಗೆ ಒಳ್ಳೆಯ ದಿನ ತಾನೆ? ಎಲ್ಲ ದಿನವೂ ಒಳ್ಳೆಯ ದಿನ, ಎಲ್ಲ ಸಮಯವೂ ಒಳ್ಳೆಯ ಸಮಯ. ಹೇಗೆಂದು ಕೇಳಿದರೆ, ಒಳ್ಳೆಯವನಾದ ಯೇಸು ಸಂಗಡ ಇದ್ದಾನೆ. ಶಕ್ತನಾಗಿರುವಂಥ ಯೇಸು, ಭೂಮಿಯಾಕಾಶಗಳನ್ನುಂಟು ಮಾಡಿದ ದೇವರು ಸಂಗಡ ಇರುವುದರಿಂದ ಎಲ್ಲ ದಿನಗಳು, ಎಲ್ಲ ಸಮಯವೂ ಯಾವಾಗಲೂ ಪರ್ಫೆಕ್ಟ್ ಆಶೀರ್ವಾದಗಳೇ. ನನಗೆ ಕೆಟ್ಟಗಳಿಗೆ ಆರಂಭವಾಯಿತು ಎಂದು ಹೇಳುತ್ತಾರೆ, ನನಗೆ ಒಳ್ಳೆ ಕಾಲ ಇನ್ನು ಮುಂದೆ ಬರುತ್ತದೆ ಅನ್ನುತ್ತಾರೆ, ಒಂದು 6 ತಿಂಗಳು ಹೀಗೆ ಇರುತ್ತದೆ ಅನ್ನುತ್ತಾರೆ. ಆ ರೀತಿಯಲ್ಲ, ಇಂದು ದೇವರಾದ ಯೇಸು ನಿಮ್ಮೊಂದಿಗೆ ಮಾತನಾಡುತ್ತಾರೆ. ಆದ್ದರಿಂದ ಧೈರ್ಯವಾಗಿರಿ, ಸಂತೋಷವಾಗಿ ಇರಿ. ನೀವು ಈ ಕೈರೇಖೆಗಳು, ಈ ಜಾತಕಗಳು, ಈ ರಾಶಿಫಲಗಳು ಇದನ್ನೆಲ್ಲ ನೋಡಿ ನಿಮ್ಮನ್ನೇ ನೀವು ವಂಚಿಸಿಕೊಳ್ಳಬೇಡಿ. ಸಾಧಾರಣವಾಗಿ ಅದನ್ನೆಲ್ಲ ನಂಬಿಕೊಂಡು ವಂಚನೆಗೆ ಒಳಗಾಗುತ್ತಾ ಇರುವಂಥವರು ಅನೇಕರು. ಯಾರಿಗೋ ನಡೆಯುತ್ತದೆ, ನನಗಲ್ಲ ಎಂಬುದಾಗಿ ಹೀಗೆ ದಿನಗಳನ್ನು ಕಳೆಯುತ್ತಾ ಇರುವಂಥವರು. ಆದರೆ ಭೂಮಿಯಾಕಾಶಗಳನ್ನುಂಟು ಮಾಡಿದಂಥ ದೇವರು ಕರ್ತನು ನಮ್ಮ ಸಂಗಡ ಇದ್ದರೆ ಆಶೀರ್ವಾದವೇ, ಅದುವೇ ಮುಖ್ಯ. ಆದ್ದರಿಂದ ನೀವು ಕರ್ತನು ಏನು ಹೇಳುತ್ತಾನೆ ಎಂಬುದನ್ನು ಗಮನಿಸಿ ಅದರಂತೆ ಬಾಳುವುದಕ್ಕೆ ಅರ್ಪಿಸಿಕೊಳ್ಳಿರಿ. ಇಂದೇ ನಿಮ್ಮ ಜೀವಿತದಲ್ಲಿ ಅದ್ಭುತ ನಡೆಯುತ್ತದೆ. ಇಂದೇ ಬದಲಾವಣೆಗಳನ್ನು ಕಾಣುವಿರಿ. ಸರಿ, ದೇವರಿಂದ ನನಗೆ ಏನು ಹೇಳುತ್ತಾರೆ ಎಂಬುದಾಗಿ ಅಂದುಕೊಳ್ಳುತ್ತೀರಾ? 2 ಪೂರ್ವಕಾಲ ವೃತ್ತಾಂತ 15ನೇ ಅಧ್ಯಾಯ 2ನೇ ವಾಕ್ಯ. ನೀವು ಯೆಹೋವನನ್ನು ಹೊಂದಿಕೊಂಡಿರುವ ತನಕ ಆತನು ನಿಮ್ಮೊಂದಿಗಿರುವನು, ನೀವು ಆತನನ್ನು ಹುಡುಕಿದರೆ ನಿಮಗೆ ಸಿಕ್ಕುವನು. ಇದುವೇ ದೇವರು ಹೇಳುವಂತ ಮಾತು ನನ್ನ ಮಕ್ಕಳೇ. ಅಂದರೆ ಒಬ್ಬ ಪ್ರವಾದಿಯ ಮೇಲೆ ಪವಿತ್ರಾತ್ಮನು ಇಳಿದು ಬಂದು ಅವನ ಮೂಲಕ ದೇವರು ಜನಗಳಿಗೆ ಈ ಮಾತುಗಳನ್ನು ಹೇಳುತ್ತಾ ಇದ್ದಾರೆ, ನಿಮಗೂ ಹೇಳುತ್ತಿದ್ದಾರೆ. ನನ್ನ ಮಕ್ಕಳೇ, ನೀವು ಕರ್ತನನ್ನು ಹೊಂದಿಕೊಂಡಿರುವ ತನಕ ಆತನು ನಿಮ್ಮೊಂದಿಗೆ ಇರುವನು. ಹಾಗಾದರೆ ನೀವು ಆತನೊಂದಿಗೆ ಇಲ್ಲ ಅಂದರೆ ಆತನು ಇರುವುದಿಲ್ಲ. ನೀವು ಬಿಟ್ಟು ಹೋದರೆ ಆತನು ಬಿಟ್ಟು ಹೋಗುವನು. ಕೆಲ ಕ್ರೈಸ್ತರಿಗೆ ಭಾನುವಾರ ಬೆಳಗ್ಗೆ ಮಾತ್ರವೇ bible ನೆನಪಿಗೆ ಬರುತ್ತದೆ. ಚರ್ಚ್ಗೆ ಹೋಗಬೇಕೆಂದು ಬೈಬಲನ್ನು ಹುಡುಕುವರು. ಕೆಲವರು ಅದು ಕೂಡ ಇಲ್ಲ, ಸೆಲ್ಫೋನಲ್ಲೇ bible ಇದೆ ಎಂಬುದಾಗಿ ಕೈಲಿ bible ಕೂಡ ಇಲ್ಲದೆ ಜಾಲಿಯಾಗಿ ನಡೆದುಕೊಂಡು ಬರುವಂಥ ಕ್ರೈಸ್ತರು ಹೆಚ್ಚುತ್ತಾ ಇದ್ದಾರೆ. ಅದು ಬಹಳ ಆಪತ್ತು. ನಾವು ಚರ್ಚ್ಗೆ ಹೋಗುವಾಗ ನಮ್ಮ ಕರಗಳಲ್ಲಿ ಪ್ರಿಂಟಿಂಗ್ bible ಇರಬೇಕು. ಸೆಲ್ಫೋನ್ ಹಿಡಿದುಕೊಂಡು ಇದರಲ್ಲಿ bible ಇದೆ ಎಂಬುದಾಗಿ ಎಲ್ಲ ಹೇಳಬೇಡಿ. ಅದು ನೀವು ಟ್ರಾವೆಲಲ್ಲಿ ಇರುವಾಗ ಓದುವುದಕ್ಕೆ. ಚರ್ಚ್ಗೆ ಕೂಟಗಳಿಗೆ ಹೋಗುವಾಗ ಪ್ರಿಂಟೆಡ್ ಬೈಬಲನ್ನೇ ಕರಗಳಲ್ಲಿ ತೆಗೆದುಕೊಂಡು ಹೋಗಬೇಕು. ಯಾಕೆಂದರೆ ಇದರಲ್ಲಿ ಕೇವಲ ದೇವರ ವಾಕ್ಯ ಮಾತ್ರ ಇದೆ. ಸೆಲ್ಫೋನಲ್ಲಿ ಒಂದು ಕಡೆ bible ಆ್ಯಪ್ ಇದೆ, ಇನ್ನೊಂದು ಕಡೆ ಎಲ್ಲ ಅಶುದ್ಧಗಳು, ಎಲ್ಲ ಪಾಪಗಳು, ಸೈತಾನ ಸಕಲ ಕಾರ್ಯಗಳು ಇದೆ ಅಲ್ಲ. ಒಂದು ಟೆಸ್ಟ್ನಲ್ಲಿ ಅದರೊಳಗೆ ಹೋಗಬಹುದಲ್ಲವಾ? ಆದ್ದರಿಂದ ನಿಮ್ಮ ಕರಗಳಲ್ಲಿ ಪ್ರಿಂಟೆಡ್ ಬೈಬಲೇ ಇರಬೇಕು. ಸರಿ, ಅಂದರೆ ದೇವರು ಈ ವಾಕ್ಯದ ಮೂಲಕ ಹೇಳುತ್ತಾ ಇದ್ದಾರೆ, ನೀವು ಕರ್ತನನ್ನು ಹೊಂದಿಕೊಂಡಿರುವ ತನಕ. ನೀವು ಎಷ್ಟು ಹೊತ್ತು ಕರ್ತನೊಂದಿಗೆ ಇರುತ್ತೀರಿ? ಕೆಲವರು ಬೆಳಗ್ಗೆ 1 ಗಂಟೆ ಬ್ರದರ್ ಪ್ರಾರ್ಥನೆ ಮಾಡಿ ಕರ್ತನೊಂದಿಗೆ ಇರುತ್ತೇನೆ, ನಂತರ ಅಷ್ಟೇ, ಇನ್ನು ಮರುದಿನವೇ. ಹಾಗಾದರೆ ಆತನನ್ನು ಮರೆತು ಬಿಟ್ಟರೆ? ಆತನು ಯಾವಾಗಲೂ ನಿಮ್ಮ ಸಂಗಡ ಇರಲು ಬಯಸುತ್ತಾನಲ್ಲ, ನೀವು ಹೋಗುವಲ್ಲೆಲ್ಲ ಸಂಗಡ ಇರುತ್ತೇನೆ, ನಿಮ್ಮನ್ನು ಬಿಟ್ಟು ಅಗಲುವುದಿಲ್ಲ ಎಂಬುದಾಗಿ. ಹಾಗಾದರೆ ಯಾವಾಗಲೂ ಯೇಸುವಿನೊಂದಿಗೆ ಇರುವುದಕ್ಕೆ ನೀವು ಅಭ್ಯಾಸ ಮಾಡಿಕೊಳ್ಳಬೇಕಲ್ಲ. ಬೆಳಗ್ಗೆ ಎದ್ದು 1 ಗಂಟೆ ಪ್ರಾರ್ಥನೆ ಮಾಡುವಾಗ ಮಾತ್ರ ಅಲ್ಲ, ಎದ್ದು ಕೆಲಸಕ್ಕೆ ಹೋಗುವಾಗ, ಓದುವುದಕ್ಕೆ ಹೋಗುವಾಗ, ಅಂಗಡಿಗೆ ಹೋಗುವಾಗ, ಮನೆಯಲ್ಲಿ ಕೆಲಸ ಮಾಡುವಾಗ ಯಾವಾಗಲೂ ಆತನ ನೆನೆಸಿಕೊಂಡು ನೀವು ಸ್ತುತಿಸುತ್ತಲೇ ಇರುವುದಾದರೆ ಆತನ ಪ್ರಸನ್ನತೆ ಯಾವಾಗಲೂ ಸಂಗಡ ಇರುತ್ತದಲ್ಲ. ಭಾನುವಾರ 2 ಗಂಟೆ ಚರ್ಚ್ಗೆ ಹೋಗಿ ಬಂದರೆ ಕೆಲವರು ಏನೋ ದೊಡ್ಡ ಸೇವೆ ಮಾಡಿದಂತೆ ಅಂದುಕೊಳ್ಳುತ್ತಾರೆ. ಅದರ ನಂತರ ಇಷ್ಟ ಬಂದಂತೆ ಬಾಳುವುದು. ಆ 2 ಗಂಟೆಗಳು ಮಾತ್ರ ಯೇಸು ಸಂಗಡ ಇರುತ್ತಾನೆ. ಹಾಗಾದರೆ ನೀವು ಕರ್ತನೊಂದಿಗೆ ಇದ್ದರೆ ಮಾತ್ರ ಆತನು ನಿಮ್ಮೊಂದಿಗೆ ಇರುವನು. ನೀವು ಕರ್ತನನ್ನು ಬಿಟ್ಟು ಬಿಟ್ಟರೆ ಆತನು ಬಿಟ್ಟು ಬಿಡುವನು. ನೀವು ಆತನನ್ನು ಹುಡುಕಿದರೆ ಆತನು ಸಿಕ್ಕುವನು. ಯೇಸು ಸಿಕ್ಕುವನ? ಹುಡುಕಿದರೆ ಸಿಕ್ಕುವನು. ಸಾಧು ಸುಂದರ್ ಸಿಂಗ್ ಆತನನ್ನು ಹುಡುಕಿದರು, ಆತನು ಪ್ರಕಟವಾದನು. ದೇವರನ್ನು ಹುಡುಕಿ ಆತನನ್ನು ದರ್ಶಿಸಿ ಆತನ ಮಾತುಗಳನ್ನು ಪಡೆದುಕೊಂಡಂತ ಅನೇಕ ಜನರು ನನಗೆ ಗೊತ್ತು. ನಾನು ಕಾದಿದ್ದು ಹುಡುಕಿದೆ, ಎಷ್ಟೋ ದಿನಗಳು ಉಪವಾಸ ಮಾಡಿ ಆತನ ಮುಂದೆ ಪ್ರಾರ್ಥನೆಯಲ್ಲಿ ಕಾದಿದ್ದು ಹುಡುಕಿದ. ಆದ್ದರಿಂದ ಆತನನ್ನು ದರ್ಶಿಸಲು, ಆತನ ಸ್ವರವನ್ನು ಕೇಳಲು ಸಾಧ್ಯವಾಯಿತು. ನೀವು ಹುಡುಕಿರಿ. ಸುಮ್ಮನೆ ಈ ವಿದಂಡವಾದ ಮಾಡುವುದನ್ನೆಲ್ಲ ಬಿಟ್ಟು ನಿಮ್ಮನ್ನು ಒಪ್ಪಿಸಿಕೊಟ್ಟು ದೇವರಿಗಾಗಿ ಸಮಯವನ್ನು ಕೊಟ್ಟು ನಿಮ್ಮನ್ನು ತಗ್ಗಿಸಿಕೊಂಡು ಹುಡುಕುವುದಾದರೆ ಖಂಡಿತ ನಿಮಗೆ ಪ್ರಕಟವಾಗುವರು. ನೀವು ಆತನನ್ನು ನೋಡಬಹುದು, ಆತನ ಸ್ವರವನ್ನು ಕೇಳಬಹುದು. ಅದು ನಿಮ್ಮ ಬಳಿಯಲ್ಲೇ ಇದೆ. ನೀವು ಪೂರ್ಣ ಹೃದಯದಿಂದ ದಾಹದಿಂದ ಹುಡುಕುವುದಾದರೆ. ಅಷ್ಟು ಮಾತ್ರ ಅಲ್ಲ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ಕಾಣುವರು ಎಂಬುದಾಗಿ ಯೇಸುವೇ ಹೇಳಿದ್ದಾನೆ. ಅಯ್ಯೋ, ನಾನು ನಿಜವಾಗಿ ಹುಡುಕುತ್ತೇನೆ, ನಿಜವಾಗಿ ಹುಡುಕುತ್ತೇನೆ, ದಾಹದಿಂದ ಹುಡುಕುತ್ತೇನೆ ಎಂದು ಹೇಳಿದರೆ ದೇವರು ನಿಮ್ಮ ಹೃದಯವನ್ನು ನೋಡುವರು. ನಮ್ಮ ಹೃದಯ ನಿರ್ಮಲವಾಗಿದೆಯಾ? ಹೃದಯದಲ್ಲಿ ಹೆಮ್ಮೆ ಇದೆ, ದ್ವೇಷ ಇದೆ, ಕಹಿತನ ಇದೆ, ವೈರಾಗ್ಯ ಇದೆ, ಇಚ್ಛೆಗಳಿದೆ, ಮತ್ತೊಬ್ಬರ ಮೇಲೆ ಹೊಟ್ಟೆ ಕಿಚ್ಚಿದೆ, ಮತ್ತೊಬ್ಬರ ಮೇಲೆ ಚಾಡಿ ಹೇಳುವುದು ಇದೆ. ಇಷ್ಟು ಪಾಪಗಳನ್ನೆಲ್ಲ ಇಟ್ಟುಕೊಂಡು ಹುಡುಕಿದರೆ ಹೇಗೆ ದೇವರನ್ನು ನೋಡುವುದಕ್ಕೆ ಸಾಧ್ಯ? ಹೃದಯ ಶುದ್ಧೀಕರಿಸಲ್ಪಡಬೇಕು. ದೇವರ ಬಳಿ ಕೇಳಿರಿ, ದೇವರೇ ನನಗೆ ಶುದ್ಧ ಹೃದಯವನ್ನು ಅನುಗ್ರಹಿಸಿ. ಹೃದಯದಲ್ಲಿ ಆ ಪರಿಶುದ್ಧತೆ ಇದ್ದರೆ ನಿಮ್ಮನ್ನು ದರ್ಶಿಸಬಹುದೆಂಬುದಾಗಿ ನೀವು ಹೇಳಿದ್ದೀರಿ. ನನ್ನಿಂದಲೇ ನನ್ನನ್ನು ಹೇಗೆ ಪರಿಶುದ್ಧಪಡಿಸಿಕೊಳ್ಳಲು ಸಾಧ್ಯ? ನೀವೇ ನನ್ನನ್ನು ಪರಿಶುದ್ಧಪಡಿಸಿರಿ. ಈ ಹೆಮ್ಮೆ ಬೇಡ, ಹೊಟ್ಟೆ ಕಿಚ್ಚು ಬೇಡ, ಇಚ್ಛೆಗಳು ಬೇಡ, ಹಣದಾಸೆ ಬೇಡ, ದೂಷಣೆ ಬೇಡ, ಮತ್ತೊಬ್ಬರ ಬಗ್ಗೆ ಮಾತನಾಡುವುದು ಬೇಡ, ಗಾಯಗೊಳಿಸುವುದು ಬೇಡ. ನಿಮ್ಮ ಹಾಗೆ ನನ್ನನ್ನು ಬದಲಾಯಿಸಿ ಪರಿಶುದ್ಧಪಡಿಸಿ ಎಂಬುದಾಗಿ ಒಪ್ಪಿಸಿಕೊಡಿ. ಆತನೇ ನಿಮ್ಮನ್ನು ಪರಿಶುದ್ಧಪಡಿಸಿ ಆತನೇ ತನ್ನನ್ನು ನಿಮಗೆ ಪ್ರಕಟಪಡಿಸುವನು. ಇದುವೇ ದೇವರು ಮಾಡುವ ಅದ್ಭುತ.
ಅರ್ಥವಾಯಿತಾ? ಹಾಗಾದ್ರೆ ಏನು ಹೇಳಬೇಕು? ನಿಮ್ಮನ್ನು ಪರಿಶುದ್ಧ ಮಾಡುವಂಥದ್ದು ಆತನ ಕರಗಳಲ್ಲೇ ಇದೆ. ಆತನನ್ನು ದರ್ಶಿಸುವುದು ಕೂಡ ಆತನ ಕರಗಳಲ್ಲೇ ಇದೆ. ನಿಮ್ಮನ್ನು ಒಪ್ಪಿಸಿ ಕೊಡಿರಿ ಅಷ್ಟೇ. ಹಾಗಾದ್ರೆ ಈ ದಿನ ಹೇಳಿರಿ, ದೇವರೇ, ನಾನು ಯಾವಾಗಲೂ ನಿಮ್ಮ ಸಂಗಡ ಇರಬೇಕು. 24 ಗಂಟೆಗಳು ನೀವು ನನ್ನ ಸಂಗಡ ಇರಬೇಕು, ನಾನು ನಿಮ್ಮ ಸಂಗಡ ಇರಬೇಕು. ವಾರದ 7 ದಿನಗಳು ನೀವು ನನ್ನ ಸಂಗಡಲೇ ಇರಬೇಕು ದೇವರೇ. ವರ್ಷದ 365 ದಿನಗಳು, every day you have to be with me O Lord. ನೀವು ನನ್ನ ಜೊತೆ ಇರಬೇಕು, ನಾನು ನಿಮ್ಮ ಜೊತೆ ಇರಬೇಕು. ನೀವು ಆಸೆ ಪಡೀರಿ. ಅದಕ್ಕೆ ತಡೆಯಾಗಿ ಏನಿದೆ ಎಂಬುದಾಗಿ ನೋಡಿರಿ. ಅದಕ್ಕೆ ತಡೆಯಾಗಿ ಮನುಷ್ಯರಿದ್ದಾರಾ? ಪಾಪಗಳು ಇದೆಯಾ? ಏನಿದೆ ಅದೆಲ್ಲ ನನಗೆ ಬೇಡ. ನಿಮಗೆ ನನಗೆ ಮಧ್ಯೆ ಏನು ಬರಬಾರದು, ಒಪ್ಪಿಸಿಕೊಡುತ್ತೇನೆಂಬುದಾಗಿ ಹೇಳಿರಿ. ಆಗ ನೀವು ಆತನನ್ನು ದರ್ಶಿಸಬಹುದು, ಆತನೊಂದಿಗೆ ಮಾತನಾಡಬಹುದು. ಆತನು ಪ್ರತಿನಿತ್ಯ ಸುಂದರವಾಗಿ ಸಂತೋಷವಾಗಿ ನಡೆಸುವನು. ಆತನು ಸಂಗಡ ಇದ್ದರೆ ನೋಡಿರಿ, ಯಾವುದರ ಕುರಿತು ಚಿಂತೆಯೇ ಇರುವುದಿಲ್ಲ. ಅವಶ್ಯಕತೆಗಳ ಕುರಿತು, ವ್ಯಾಧಿಯ ಕುರಿತು, ಭವಿಷ್ಯತ್ ಕಾಲದ ಕುರಿತು ಯಾವುದೇ ಭಯ ಇರುವುದಿಲ್ಲ, ಕಳವಳ ಇರುವುದಿಲ್ಲ. ಆತನು ಇದ್ದಾನಲ್ಲ, ಆತನು ನೋಡಿಕೊಳ್ಳುವನು. ಇದುವೇ ಸಂತೋಷವಾದ ಕ್ರೈಸ್ತ ಜೀವಿತ. ಅದಕ್ಕೆ ನಿಮ್ಮನ್ನು ಒಪ್ಪಿಸಿಕೊಡುವಿರಾ? ಯೇಸು ನಿಮ್ಮನ್ನು ಪ್ರೀತಿಸುವುದರಿಂದ ಹೇಳುತ್ತಾರೆ, ಮಗನೇ, ಮಗಳೇ, ನೀನು ನನ್ನ ಜೊತೆಗೆ ಇರುವೆಯಾ? ಆಗ ನಾನು ನಿನ್ನ ಜೊತೆಗೆ ಇರುವೆನು. ನನ್ನನ್ನು ಪೂರ್ಣ ಹೃದಯದಿಂದ ಹುಡುಕುವಿಯಾ? ಆಗ ನಾನು ನಿನಗೆ ಪ್ರಕಟವಾಗುವೆನು ಎಂಬುದಾಗಿ ದೇವರು ಹೇಳುತ್ತಾರೆ. ಹೇಳುವಿರಾ? ಹೌದು ದೇವರೇ, ನಾನು ಆಸೆ ಪಡುತ್ತೇನೆ ನಿಮ್ಮೊಂದಿಗೆ ಇರಬೇಕು, ನೀವು ನನ್ನ ಸಂಗಡಲೇ ಇರಬೇಕು. ಅದಕ್ಕೆ ತಡೆಯಾಗಿರುವ ಈ ಪಾಪಗಳನ್ನೆಲ್ಲ ನೀವು ನೀಗಿಸಿ ಬಿಡಿರಿ. ಹೆಮ್ಮೆ, ಅಹಂಕಾರ, ಇಚ್ಛೆಗಳು, ಕೋಪಗಳು, ದ್ವೇಷಗಳು, ವೈರಾಗ್ಯಗಳು, ಈ ಪಾಪವೆಲ್ಲ ನುಸುಳುತ್ತಾ ಇದೆ. ಈ ಪಾಪಗಳನ್ನೆಲ್ಲ ನನ್ನಿಂದ ನೀಗಿಸಿರಿ, ನನ್ನನ್ನು ಪರಿಶುದ್ಧಪಡಿಸಿರಿ. ನಾನು ಯಾವಾಗಲೂ ನಿಮ್ಮ ಸಂಗಡ ಇರಬೇಕು, ನೀವು ನನ್ನ ಸಂಗಡ ಇರಬೇಕು. ನಿಮ್ಮ ಶಬ್ದವನ್ನು ಕೇಳಬೇಕು, ನಿಮ್ಮನ್ನು ಬಿಟ್ಟು ಅಗಲಬಾರದು, ನೀವು ಕೂಡ ನನ್ನನ್ನು ಬಿಟ್ಟು ಅಗಲಬಾರದು. ನೀವು ನನ್ನ ಸಂಗಡಲೇ ಇರಬೇಕು, ಅದು ಸಾಕು ದೇವರೇ, ನನ್ನನ್ನು ಒಪ್ಪಿಸಿಕೊಡುತ್ತೇನೆ ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.